ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಇರಾನ್ ಮತ್ತು ಇಸ್ರೇಲ್ ಯುದ್ಧದಲ್ಲಿ ತೊಡಗಿದೆ. ಆದರೆ ಇದರ ಪರಿಣಾಮ ಕರ್ನಾಟಕ ಹಾಗೆ ದೇಶದ ಬೇರೆ ಬೇರೆ ಕಡೆಗಳಿಗೆ ಇದರ ಪರಿಣಾಮ ಬೀರಿದೆ. ದೇಶ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುದ್ಧಗಳಾದಾಗ ದೇಶಕ್ಕೆ ಪರಿಣಾಮಗಳು ಆಗ್ತಾ ಇರುತ್ತವೆ. ಹಾಗೆಯೇ ಇರಾನ್ನಲ್ಲಿ ಯುದ್ಧ ಆದಾಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಲೀಪುರದ ಜನ ಒಮ್ಮೆ ದಂಗಾಗ್ತಾರೆ. ಇದಕ್ಕೆ ಬಹಳಷ್ಟು ಕಾರಣಗಳು ಕೂಡ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರಾನ್ ಧರ್ಮಗುರು ಹೆಸರಿನಲ್ಲಿ ಆಸ್ಪತ್ರೆ ಕೂಡ ಇದೆ. ಅದನ್ನು ಸ್ವತಃ ಇರಾನ್ನ ಅಯಾತುಲ್ಲಾ ಖಮೇನಿ ಅವರು ಉದ್ಘಾಟನೆ ಕೂಡ ಮಾಡಿದರು. ಅಯಾತುಲ್ಲಾ ಖಮೇನಿಯವರು 1986ರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಲೀಪುರಕ್ಕೆ ಭೇಟಿಯನ್ನು ನೀಡಿದರು. ಇದು ಇರಾನ್ ಮತ್ತು ಅಲೀಪುರದ ಬಾಂಧವ್ಯಕ್ಕೆ ಸಾಕ್ಷಿಯಾಗಿದೆ. ಖಮೇನಿ ಗುರು ಇರಾನ್ ಧಾರ್ಮಿಕ ನಾಯಕ ಅಯತುಲ್ಲಾ ಇಮಾಮ್ ಖಮೇನಿ ಹೆಸರಿನಲ್ಲಿ ಅಲೀಪುರದಲ್ಲಿ ಒಂದು ಆಸ್ಪತ್ರೆ ಇದೆ. ಇದರ ಉದ್ಘಾಟನೆಗಾಗಿಯೇ ಖಮೇನಿ ಅವರು 1986ರಲ್ಲಿ ಅಲೀಪುರ ಗ್ರಾಮಕ್ಕೆ ಬಂದಿದ್ದರು. ಅಲೀಪುರದ ವರ್ತಕರು ಚಿನ್ನಾಭರಣ, ವಜ್ರ, ಹರಳು ವ್ಯಾಪಾರವನ್ನು ಮಾಡ್ತಾರೆ. ಆದರೆ ಇರಾನ್ ಜೊತೆ ವ್ಯಾಪಾರಕ್ಕಿಂತ ಹೆಚ್ಚಾಗಿ ಧಾರ್ಮಿಕ ಸಂಬಂಧ ಅವರಲ್ಲಿ ಗಾಢವಾಗಿ ಬೆಳ್ಕೊಂಡಿದೆ. ಏಕೆಂದರೆ ಶಿಯಾ ಮುಸ್ಲಿಮರ ಪ್ರಮುಖ ಧಾರ್ಮಿಕ ಸ್ಥಳ ಮಷದ್ ಇರಾನಿನಲ್ಲಿದೆ. ಹೀಗಂತ ಈ ಗ್ರಾಮದ ಶಫೀಕ್ ಅವರು ಮಾಹಿತಿಯನ್ನು ನೀಡಿದರು. ಧಾರ್ಮಿಕ ವಿಚಾರದ ಅಧ್ಯಯನಕ್ಕಾಗಿ ಗ್ರಾಮದ 50ಕ್ಕೂ ಹೆಚ್ಚು ಜನ ಇರಾನ್ನಲ್ಲಿ ನೆಲೆಸಿದ್ದಾರೆ. 15 ವೈದ್ಯಕೀಯ ವ್ಯಾಸಂಗ ಮಾಡುವಂಥ ವಿದ್ಯಾರ್ಥಿಗಳು ಕೂಡ ಅಲ್ಲಿದ್ದಾರೆ. ಪ್ರತಿದಿನ ಕರೆ ಮಾಡಿ ಬಂಧು ಬಾಂಧವರ ಯೋಗಕ್ಷೇಮವನ್ನು ಕೂಡ ವಿಚಾರಿಸ್ತಾ ಇದ್ದಾರೆ. ಇರಾನ್ನಿಂದ ಇತ್ತೀಚೆಗಷ್ಟೇ 11 ವೈದ್ಯಕೀಯ ವಿದ್ಯಾರ್ಥಿಗಳು ಮತ್ತೆ ಇರಾನ್ನಿಂದ ದೆಹಲಿಗೆ ಬಂದು ಅಲ್ಲಿಂದ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಿನ ಅಲೀಪುರಕ್ಕೆ ಅವರು ತಲುಪಿದ್ದಾರೆ ಕೂಡ. ನಾವು ಚಿಕ್ಕವರಿದ್ದಾಗ ಖಮೇನಿ ಅವರು ನಮ್ಮ ಊರಿಗೆ ಭೇಟಿಯನ್ನು ನೀಡಿದರು. ಆಗಲೇ ಅಲೀಪುರವನ್ನು ಬೇಬಿ ಆಫ್ ಇರಾನ್ ಎನ್ನುತ್ತಾ ಇದ್ದರು ಅಂತ ಹೇಳಿ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಸಂಸ್ಥೆಯ ಅಧ್ಯಕ್ಷ ಅಲೀಪುರದ ಆರಿ ಅಸ್ಕಿಲ್ ಅವರು ಮಾಹಿತಿಯನ್ನು ನೀಡ್ತಾರೆ. ಇತ್ತ ಇರಾನ್ ನೆಲದಲ್ಲಿ ಯುದ್ಧ ತೀವ್ರವಾಗ್ತಾ ಇದ್ದಂತೆ ಇತ್ತ ಗೌರಿಬಿದನೂರು ತಾಲೂಕಿನ ಅಲೀಪುರದ ಗ್ರಾಮದ ಜನರ ಮನದಲ್ಲಿ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ಇರಾನ್ ಮತ್ತು ಖಮೇನಿಯವರಿಗೆ ಧಕ್ಕೆ ಆಗಬಾರ್ದು ಎನ್ನುವಂಥ ಪ್ರಾರ್ಥನೆ ಅಲ್ಲಿ ಮೊಳಗ್ತಾ ಇದೆ. ಇರಾನ್ನಲ್ಲಿ ಏನಾಗ್ತಾ ಇದೆ ಅನ್ನೋದರ ನಿತ್ಯ ಬೆಳವಣಿಗೆಗಳು ಇಲ್ಲಿನ ಜನರ ಮೊಬೈಲ್ ಕರೆಯ ಮೂಲಕ ಕ್ಷಣ ಕ್ಷಣಕ್ಕೆ ಇವರಿಗೆ ದೊರೆಯುತ್ತಾ ಇದೆ. ಹೀಗೊಂದು ಕಳ್ಳುಬಳ್ಳಿಯ ಸಂಬಂಧ ಅಲೀಪುರ ಮತ್ತು ಇರಾನ್ ನಡುವೆ ಹಲವು ದಶಕಗಳಿಂದ ಇದೆ. ಇರಾನ್ನಲ್ಲಿ ಅಲೀಪುರದ 100ಕ್ಕೂ ಹೆಚ್ಚು ಜನರು ಅಲ್ಲಿ ನೆಲೆ ನಿಂತಿದ್ದಾರೆ. ವೈದ್ಯಕೀಯ ಶಿಕ್ಷಣ, ಧಾರ್ಮಿಕ ಶಿಕ್ಷಣ, ಧಾರ್ಮಿಕ ಪ್ರವಾಸ ಕಾರಣಕ್ಕೆ ಅಲೀಪುರದ ಶಿಯಾ ಮುಸ್ಲಿಮರು ಪ್ರಮುಖವಾಗಿ ಇರಾನನ್ನೇ ಅವಲಂಬನೆ ಮಾಡಿದ್ದಾರೆ. 20,000 ಜನಸಂಖ್ಯೆಯ ಅಲೀಪುರದಲ್ಲಿ ಶಿಯಾ ಮುಸ್ಲಿಮರದ್ದೇ ಪ್ರಾಬಲ್ಯ. ಇರಾನ್ ನಮ್ಮ ಧಾರ್ಮಿಕ ಭೂಮಿ ಎನ್ನುವ ಪೂಜ್ಯ ಭಾವನೆ ಇಲ್ಲಿನ ಜನರದ್ದು. ಇರಾನ್ನ ಪರಮೋಚ್ಚ ನಾಯಕ ಅಯಾತುಲ್ಲಾ ಖಮೇನಿ ಅವರು ಧಾರ್ಮಿಕ ಆದೇಶಗಳನ್ನು ಪಾಲಿಸುವಂಥ ದೊಡ್ಡ ಜನವರ್ಗವೇ ಈ ಭಾಗದಲ್ಲಿ ಇದೆ. ಆಗಲೇ ಹೇಳಿದಾಗೆ ಇರಾನ್ನ ಸರ್ವೋಚ್ಚ ನಾಯಕ ಅಯತುಲ್ಲಾ ಅಲಿ ಖಮೇನಿ ಅವರು 1986ರಲ್ಲಿ ಪುಟ್ಟ ಹಳ್ಳಿ ಎನಿಸಿದಂಥ ಅಲೀಪುರಕ್ಕೆ ಭೇಟಿಯನ್ನು ನೀಡ್ತಾರೆ. ಈ ಭೇಟಿಯೇ ಇರಾನ್ ಮತ್ತು ಅಲೀಪುರದ ನಡುವಿನ ಬಾಂಧವ್ಯವನ್ನು ಸಾರುತ್ತೆ. ಇರಾನ್ ಧಾರ್ಮಿಕ ನಾಯಕ ಹಾಗೂ ಅಯತುಲ್ಲಾ ಖಮೇನಿ ಅವರ ಗುರು ಆಯತುಲ್ಲಾ ಇಮಾಮ್ ಖಮೇನಿ ಅವರ ಹೆಸರಿನಲ್ಲಿ ಈ ಗ್ರಾಮದಲ್ಲಿ ಆಗಲೇ ಹೇಳ್ದಂಗೆ ಆಸ್ಪತ್ರೆ ಕೂಡ ನಿರ್ಮಾಣ ಆಗಿದೆ. ಹಿಂದೂಗಳಿಗೆ ಹೇಗೆ ಕಾಶಿ, ಧರ್ಮಸ್ಥಳ ಪವಿತ್ರ ಕ್ಷೇತ್ರಗಳಾಗಿದೆಯೋ ಅದೇ ರೀತಿ ಇರಾನ್ನಲ್ಲಿ ನಮಗೆ ಧಾರ್ಮಿಕ ಪವಿತ್ರ ಕ್ಷೇತ್ರಗಳಿದೆ. ಯುದ್ಧ ನಿಲ್ಲಬೇಕು, ಯಾರೂ ಕೂಡ ರಾಕ್ಷಸರ ರೀತಿ ವರ್ತಿಸುತ್ತಿದ್ದಾರೋ ಅವರಿಗೆ ಒಳ್ಳೆಯ ಬುದ್ಧಿ ನೀಡಲಿ ಅಂತ ಈ ಭಾಗದ ಜನ ಪ್ರಾರ್ಥಿಸ್ತಾ ಇದ್ದಾರೆ ಅಂತ ಹೇಳಿ ಹರಿ ಆಸ್ಕಿಲ್ ಅವರು ತಿಳಿಸ್ತಾ ಇದ್ದಾರೆ. ಇರಾನ್ನಿಂದ ಈಗಾಗಲೇ ಅಲೀಪುರದ ಜನ ಒಂದು ಬ್ಯಾಚ್ನಲ್ಲಿ 16 ಜನ, ನಂತರ ಎರಡನೇ ಬ್ಯಾಚ್ನಲ್ಲಿ 11 ಜನ ಈಗಾಗಲೇ ತವರಿಗೆ ಮರಳಿರುವಂಥದ್ದು. ಅವರನ್ನು ಬೆಂಗಳೂರು ಏರ್ಪೋರ್ಟ್ನಲ್ಲಿ ಗೌರಿಬಿದನೂರು ಶಾಸಕ KH Puttaswamygowda ಅವರು ಕೂಡ ಸ್ವಾಗತಿಸಿದ್ದಾರೆ. ಆ ಭಾಗದಲ್ಲಿ ಗೌರಿಬಿದನೂರಿನ ಅಲೀಪುರದಲ್ಲಿ ಒಂದು ರೀತಿಯ ಸಂಭ್ರಮ ಮನೆ ಮಾಡಿದೆ. ಹಾಗಾಗಿ ಇರಾನ್ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಿನ ಅಲೀಪುರಕ್ಕೆ ನೇರ ಸಂಬಂಧ ಇದೆ ಅಂತ ನಾವು ಹೇಳಬಹುದು. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ನಾವು ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.
ಮತ್ತು ಯಾತ್ರೆಗೆ ಹೋಗಿದ್ದರು ಮತ್ತು ಬಿಸ್ನೆಸ್ ಮ್ಯಾನ್ ಸೇರಿ 16 ಜನ ವಾಪಸ್ಸು ಸುರಕ್ಷಿತವಾಗಿ ನಮ್ಮ ಇಂಡಿಯಾಕ್ಕೆ ಬಂದು ಇವತ್ತು ನಮ್ಮ ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ.
ಎಲ್ಲರೂ ಕೂಡ ಇಲ್ಲಿ ನನ್ನ ಕ್ಷೇತ್ರದ ಅವರ ತಂದೆ ತಾಯಿಗಳಿಗೆ, ಅವರ ಪೋಷಕರೆಲ್ಲರೂ ಕೂಡ ಭಯಭೀತರಾಗಿದ್ದರು. ಏನು ವ್ಯತ್ಯಾಸ ಆಗುತ್ತೋ, ಎಲ್ಲಿ ನಮ್ಮ ಮಕ್ಕಳಿಗೆ ವ್ಯತ್ಯಾಸ ಆಗುತ್ತೋ, ನಮ್ಮ ಸಂಬಂಧಕ್ಕೆ ವ್ಯತ್ಯಾಸ ಆಗುತ್ತೋ ಅಂತ ಅಂದ್ಬಿಟ್ಟು ನನ್ನ ಕ್ಷೇತ್ರದ ಮತಬಾಂಧವರು ಭಾಳ ಭಯಭೀತರಾಗಿದ್ದರು. ಇವತ್ತು ಸುರಕ್ಷಿತವಾಗಿ ಇವತ್ತು ನಮ್ಮ ಬೆಂಗಳೂರಿಗೆ ಬಂದು ಇಳಿದಿದ್ದಾರೆ ಎಲ್ಲರೂ ಕೂಡ. ಅದಕ್ಕೆ ಅವ್ರಿಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತೀನಿ. ಸುರಕ್ಷಿತವಾಗಿ ಬಂದಿದ್ದು. ಕೆಲವರು ಸ್ಟಡಿ ಮಾಡೋಕ್ಕೆ ಹೋಗಿದ್ರು, ಕೆಲವರು ಯಾತ್ರೆಗೆ ಹೋಗಿದ್ರು, ಕೆಲವರು ಬಿಸ್ನೆಸ್ ಪರ್ಪಸ್ ಹೋಗಿದ್ರು. ಇನ್ನೂ 60 ಜನ 24 ಗಂಟೆ ಒಳಗೆ 69 ಜನ ಮತ್ತೆ ಬರ್ತಾ ಇದ್ದಾರೆ. ಅವರು ಕೂಡ ಬರುವಂಥ ವ್ಯವಸ್ಥೆ ಮಾಡಿದ್ವಿ. ಇವರು ಕೂಡ ಡೆಲ್ಲಿ ಬಂದ ಮೇಲೆ ಡೆಲ್ಲಿಯಿಂದ ಇಲ್ಲಿ ಕರ್ಸ್ಕೊಳ್ಳೋಕ್ಕೆ, ಅಲ್ಲಿಂದ ಬಂದ ತಕ್ಷಣ ಅವ್ರಿಗೆ ಆರ್ಥಿಕವಾಗಿ ಏನು ಸೌಲಭ್ಯ ಕೊಡಬೇಕು ಕೊಟ್ಟು ಅವ್ರನ್ನ ಫ್ಲೈಟಲ್ಲಿಂದ ಇಲ್ಲಿಗೆ ಕರ್ಸ್ಕೊಂಡಿದ್ದೀವಿ. ಇನ್ನೂ 70 ಜನ ಬರಬೇಕು. ಅವರು ಕೂಡ ಈ ಒಂದು ಬರೋ ಒಂದು 24 ಗಂಟೆ ಒಳಗೆ ಅವರು ಬರ್ತಾರೆ. ಅವರು ಕೂಡ ಬರಮಾಡ್ಕೊತೀವಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಕೂಡ ನಾನು ಲೆಟರ್ ಕೊಟ್ಟಿದ್ದೆ. ಅವರು ಕೂಡ ಭರವಸೆ ಕೊಟ್ಟು ಅವರು ಕೂಡ CM prime ಮಿನಿಸ್ಟರ್ಗೆ ಲೆಟರ್ ಬರೆದಿದ್ರು. ಬರೆದ್ಬಿಟ್ಟು ಅವ್ರು ಸುರಕ್ಷಿತವಾಗಿ ಕರೆಸಬೇಕು ಅನ್ನೋ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಮುಖ್ಯಮಂತ್ರಿಗೆ ನಾನು ಕೂಡ ಮನವಿ ಮಾಡಿದ್ದೆ. ಅದರಿಂದ ಭಾರತ ಸರ್ಕಾರ ಅವರು ಸುರಕ್ಷಿತವಾಗಿ ಡೆಲ್ಲಿವರೆಗೂ ಕರೆಸಿದ್ರು. ಡೆಲ್ಲಿಯಿಂದ ನಾನು ಇಲ್ಲಿಗೆ ಸುರಕ್ಷಿತವಾಗಿ ಬರೋಕ್ಕೆ ಅವ್ರಿಗೆ ಏನು ವ್ಯವಸ್ಥೆ ಬೇಕು ಮಾಡಿ ನಾನು ಅವರನ್ನು ಬರಮಾಡಿಕೊಟ್ಟಿದ್ದೀನಿ.
ಏ ಅಣ್ಣ, ನಾವೇ ಹಿಂದೆ ಹೋದ್ರೆ ಅವ್ರು ಹಿಂದೆ ಹೋಗಕ್ಕಾಗಲ್ಲ. ನಾವೇ ಹಿಂದೆ ಹೋಗ್ಬೇಕು, ನಾವೇ ಹಿಂದೆ ಹೋಗ್ಬೇಕು, ನಾವೇ ಹಿಂದೆ ಹೋಗ್ಬೇಕು, ಅವ್ರು ಹೋಗಲ್ಲ. ಇನ್ನು ಯಾರಿದ್ದಾರೆ?
सर, उनको एक साइड में भेजेंगे। सर, पैक हो जाइए, आप पैक हो जाइए।